ನೀವು ನೋಡಿ.
ಸೊ ಸಾಧು ಸರ್ನ ಮಾತಾಡ್ಸ್ಬಿಡ್ತೀನಿ. ಸಾಧು ಸರ್, chikkanna ಅವ್ರನ್ನ ಮೊದಲಿಂದನೂ ನೋಡ್ಕೊಂಡು ಬಂದಿದ್ದೀರಾ.
ಆಮ, ಹೌದು.
ಸೊ ಕಾಮಿಡಿ ಅಂದಿದ ತಕ್ಷಣ ನಮಗೊಂದಷ್ಟು ಮುಖಗಳು ನೆನಪಿಗೆ ಬರುತ್ತೆ, ಅದರಲ್ಲಿ ಸಾಧು ಸರ್ ಯಾವಾಗಲೂ ಇರ್ತಾರೆ, ಜೊತೆಗೆ chikkanna ಅವರು. ಸೊ chikkanna ಅವ್ರು ಹೀರೋ ಆಗ್ತಾ ಇರೋದು ಪರ್ಸ್ನಲಿ ನಿಮಗೆ ಎಷ್ಟು ಖುಷಿ ಅನಿಸ್ತಾ ಇದೆ?
ಅದು chikkanna ಹೆಸರು ಮಾತ್ರ ಚಿಕ್ಕದು, ಆದರೆ ಅವ್ರು ದೊಡ್ಡವರಾಗಿದ್ದಾಗೆ ಅಂತ ನಾವು ನೋಡ್ತಾ ಇದ್ದೀವಿ ಜೊತೇಲಿ.
ಹ್ಞೂ ಹಾಂ
Is a very matured artist.
ಹ್ಞೂ ಹ್ಞೂ
ಮುಂಚೆಯಿಂದನೂ ಅಷ್ಟೇ ಪರ್ಫಾರ್ಮೆನ್ಸ್ ವೈಸು ಚಿಕ್ಕಣ್ಣಂಗೆ ಎಲ್ಲ ಒಂದು ಕ್ಯಾಲಿಬರ್ ಇರುವಂಥ ಕಲಾವಿದ. ಈ ಕಡೆ ಕಾಮಿಡಿ ಆಗ್ಬೋದು, ಆ ಕಡೆ ಸೀರಿಯಸ್ ಕ್ಯಾರೆಕ್ಟರ್ ಆಗ್ಬೋದು, ಈ ಕಡೆ ಹೀರೋಗಳ ಜೊತೆಗೂ ಕೂಡ ಫ್ರೆಂಡ್ ಕ್ಯಾರೆಕ್ಟ್ರಾಗಿ ಮಾಡ್ಕೊಂಬಂದವರು.
ಹ್ಞೂ ಹ್ಞೂ
ಸುಮಾರು ಸ್ಟೇಜ್ ಪ್ರೋಗ್ರಾಮಲ್ಲಿ ಆಡಿಯನ್ಸ್ ಮುಂದೆ ನಿಂತ್ಕೊಂಡು, ಈಗ ಸಿನಿಮಾಲಿ ಮಾಡೋದು ಬೇರೆ, ಅದೇ ಆಡಿಯನ್ಸ್ ಮುಂದೆ ಡೈರೆಕ್ಟಾಗಿ ನಿಂತ್ಕೊಂಡು ಅಲ್ಲಿ ಕಾಮಿಡಿ ಮಾಡೋದಾಗಲಿ ಮಾತಾಡೋದಾಗಲಿ ಇದೆಯಲ್ಲ, ಅದು ತುಂಬ ದೊಡ್ಡ ಕೆಲಸ, ಕಷ್ಟ ಅದು.
ಹ್ಞೂ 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 ಹೌದು.
ಎಂಥ ಕಲಾವಿದರೇ ಆಗಲಿ ಜನರ ಮುಂದೆ ನೇರವಾಗಿ ಬಂದ ತಕ್ಷಣವೇ ಏನಾಗ್ಬಿಡುತ್ತೆ, ಮಾತು ಬರಲ್ಲ, ನಡ್ಕ ಶುರು ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಸಿನಿಮಾ ಬೇರೆ, ಕ್ಯಾಮ್ರಾದಲ್ಲಿ ಮಾತಾಡೋದು ಬೇರೆ, ಎದುರುಗಡೆ ಮಾತಾಡೋದು ಬೇರೆ.
ಹ್ಞೂ
ಸೊ ಎಲ್ಲ ಕೆಪಾಸಿಟಿ ಇರೋಂಥ ಚಿಕ್ಕಣ್ಣವರು ಇವತ್ತು upadhyaksha ಸಿನಿಮಾದಲ್ಲಿ ಹೀರೋ ಆಗಿದ್ದಾರೆ.
ಹ್ಞೂ
ನಮ್ಮ ಆಡಿಯನ್ಸು ಸುಮಾರು ಜನ ಆಡಿಯನ್ಸ್ನ ಅವ್ರು ಸಂಪಾದನೆ ಮಾಡಿದ್ದಾರೆ ಆಲ್ರೆಡಿ.
ಹ್ಞೂ ಹೌದು
ಯಾಕಂದರೆ ಚಿಕ್ಕಣ್ಣನಿಗೆ ಅಂತ ಸಪ್ರೇಟ್ ಫ್ಯಾನ್ಸ್ ಇದ್ದಾರೆ.
ಹೌದು.
ಸೊ ಅವರೆಲ್ಲ ಸೇರಿ ಈ ಸಿನಿಮಾನ ಖಂಡಿತವಾಗಿ ಹಿಟ್ ಮಾಡ್ತಾರೆ ಅನ್ನೋ ನಂಬಿಕೆ ಕೂಡ ನನಗಿದೆ.
ಓಕೆ, ನಿಮ್ಮನ್ನು ಕೇಳಲೇಬೇಕು. ಸೊ ಇಲ್ಲಿವರೆಗೂ ಒಂದು ಥರದ ಫ್ಯಾನ್ಸ್ ಇದ್ದರು, ಈಗ ಈ ಮೂವಿ ರಿಲೀಸ್ ಆದಮೇಲೆ ಇನ್ನೊಂದಷ್ಟು ಫ್ಯಾನ್ಸ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ತೀರಾ. ಸೊ ನಿಮ್ಮ ಮುಖ ನೋಡ್ತಾ ಇದ್ದಂಗೆ ಎಲ್ರಿಗೂ ಎಡವಟ್ಟು ಲೀಲಾ ಈ ಥರದ ನೆನಪಾಗತ್ತೆ. ಸೊ ಈ ಸಿನಿಮಾದಲ್ಲಿ ಹೆಂಗಿದೆ, ಅದೇ ಥರನಾ ಅಥವಾ ಉಪಾಧ್ಯಕ್ಷನ ಕೈಯಲ್ಲೇ ತಿರುಗಿಸ್ತೀರಾ?
ಹೌದು, ಡೆಫಿನೆಟ್ಲಿ ಒಂಥರ ಬಜಾರಿ ರೌಡಿ ಬೇಬಿ ಕ್ಯಾರೆಕ್ಟ್ರು.
ಹಾಂ,
ಸಿಕ್ಕಾಪಟ್ಟೆ ಅಪ್ಪನ ಮುದ್ದಿನ ಮಗಳು ಆ್ಯಕ್ಚುಲಿ.
ಓಕೆ.
ಅಪ್ಪ ಅಂದರೆ ಅಪ್ಪಂಗೆ ಮಗಳು ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ, ಅಂದರೆ ಒಂಥರ ಪೊಸೆಸಿವ್ನೆಸ್ ಪ್ರೀತಿ ಇರುತ್ತಲ್ಲ ಮಗಳ ಮೇಲೆ, ಆ ಥರ ಒಂದು ಪ್ರೀತಿ.
ಹಾಂ ಹಾಂ ಹ್ಞೂ
ಆದರೆ ಅಂಜಲಿ ಅನ್ನೋ ಕ್ಯಾರೆಕ್ಟರ್ ನನ್ನ ಪಾತ್ರಕ್ಕೆ ಸಿನಿಮಾ ಹುಚ್ಚು ಸಿಕ್ಕಾಪಟ್ಟೆ ಇರುತ್ತೆ.
ಹಾಂ ಓಕೆ.
ರಿಯಲ್ ಲೈಫಲ್ಲೂ ನಂಗೆ ಸಿನಿಮಾ ಹುಚ್ಚು ತುಂಬ, ಚಿಕ್ಕ ವಯಸ್ಸಿಂದನೂ ಅಷ್ಟೇ ನಾನು ಹೀರೋಯಿನ್ ಆಗಬೇಕು ಅಂತ ಆಸೆ ಪಟ್ಟವಳು.
ಹುಚ್ಚು. ಹ್ಞೂ
ಸಿನಿಮಾದಲ್ಲೂ ಕೂಡ ನನ್ನ ಪಾತ್ರ ಸಿನಿಮಾ ಹುಚ್ಚು, ಅಂದರೆ ಸಿನಿಮಾದಲ್ಲಿ ಹೀರೋ ಹೀಗಿರ್ತಾರೆ, ನನ್ಗೆ ಹೀರೋ ಇದ್ದರೆ ಹೇಗಿರ್ತಾರೆ ಅನ್ನೋ ಒಂದು ಫ್ಯಾಂಟಸಿಯಲ್ಲಿ ಬದುಕೋ ಒಂದು ಕ್ಯಾರೆಕ್ಟ್ರು ಅಂಜಲಿ.
ಹ್ಞೂ
ಇಲ್ಲ, ಸಿನಿಮಾ ಒಪ್ಕೊಂಡಾಗಲೂ ಹಂಗೆ ಇದ್ದರು, ಆಮೇಲೆ ಸ್ವಲ್ಪ ಅಡ್ಜಸ್ಟ್ ಆಗಿದ್ದಾರೆ.
ಹಾಂ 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 ಹಾಂ.
ಹೆಂಗಿದ್ರು ಸಿನಿಮಾ? ಹಾ ಸರ್, ನನ್ನ ಸಪೋರ್ಟ್ ನೀವು ಒಬ್ಬರು ಇದ್ದೀರ.
ಸರ್ ನೀವು ಅದಕ್ಕೆ ನನ್ನ ಕೂರ್ಸಿದೀರ ಇಲ್ಲಿ.
ಸಿನಿಮಾ ಒಪ್ಕೊಂಡಾಗಲೂ ಅವ್ರು ಸುದೀಪ್ ಜೊತೆನೇ ಇದ್ರು, ದರ್ಶನ್ ಅವ್ರ ಜೊತೆನೇ ಇದ್ರು.
ಅಯ್ಯೋ
upadhyaksha ಮಾಡಿದ್ಮೇಲೆ ನಮ್ಮ ಜೊತೆ ಬಂದಿದ್ದಾರೆ.
ಈಗ ಅಡ್ಜಸ್ಟ್ ಆಗಿದ್ದು ಯಾರಿಗೆ ಅಂತ?
ಯಾರಿಗೆ? ಚಿಕ್ಕಣ್ಣಂಗೆ.
ಎಲ್ಲರೂ ನನ್ನ
ಅಲ್ಲ, ಎಲ್ರಿಗೂ ನಾವೆಲ್ಲ ಮಾತಾಡ್ಕೊ, ಬಟ್ ravishankar ಸರ್ ಜೊತೆ ಓಕೆ, ಅವ್ರ ಜೊತೆ ಜಾಸ್ತಿ ಕ್ಯಾರೆಕ್ಟರ್ ಇರ್ತಾರಲ್ಲ, ಒಂದು ಲೆವೆಲ್ಗೆ ಇವ್ರದ್ದು ಒಂಚೂರು ಬಾಂಡಿಂಗ್ ಚೆನ್ನಾಗಿತ್ತು.
ಹೌದಾ? ಓಕೆ. ಹಾಂ ಹಾಂ ಹಾಂ.
ನಾವು ಎಲ್ಲ ಕೂತಿದ್ರೆ ನಮ್ಮ ಕಡೆ ತಿರುಗೂ ಬರ್ತೀನಿ, ನೋಡ್ತಾನೆ ಇರಲಿಲ್ಲ. ಸಾಧು ಸರ್, ಯಾರಮ್ಮ ಇದು ಹೀರೋಯಿನ್? ನಾನು ಹೊಸ ಹುಡುಗಿ ಸರ್ ಅಂತ. ಅವ್ರ ಮಾತೆ ಹಾಂ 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 ಸರ್, ಹಾಂ ಓಕೆ, ಅವ್ವ ಪಟಕಂತ ಓಡೋಗ್ಬಿಡೋದು.
ಅದೇ ನಾಚಿಕೆ ಅಂತನಾ ಅಥವಾ ಭಯ?
ಭಯ ಭಯ ಇತ್ತು.
ಸರ್ ಜೊತೆಗೆ ಚೆನ್ನಾಗಿದ್ರಿ, ಭಯ ಆಗಿಲ್ಲ. ಇವರಿಬ್ರು ನೋಡಿ ಭಯ ಆಯ್ತಾ?
ಅದು ಏನಾಯ್ತು ಗೊತ್ತಾ?
ಭಯ ಎಲ್ಲಿ,
ಹಾಂ,
ಅಲ್ಲ,
ಆ ಜೊತೆಯಲ್ಲಿ ಅವ್ರ ಅಪ್ಪ ಅಮ್ಮ ಇಬ್ಬರು ಇರೋರು, ಅದರಿಂದ ಭಯ.
ಹಂಗೆ.
ಅಂದರೆ ಅವ್ರ ಜೊತೆ ಸೀನ್ಸ್, ಸರ್ ಜೊತೆ ನಂಗೆ ಒಂದೆರಡು ಕಾಂಬಿನೇಷನ್ ಇತ್ತು. ಬಟ್ ಸರ್ ravishankar ಸರ್ ಜೊತೆ ಸ್ವಲ್ಪ ಜಾಸ್ತಿ ಕಾಂಬಿನೇಷನ್ ಸೀನ್ಸ್ ಇತ್ತು.
ಹಾಂ ಹಾಂ
ಅಂದರೆ ಅವ್ರು ನನ್ನ ಕಂಫರ್ಟಬಲ್ ಆಗಿ ಇವಾಗ ಒಂದು ಸೀನ್ ಯಾವುದೋ ಕ್ಲೈಮ್
ಅದೇ ನಾವೆಲ್ಲ ಕಂಫರ್ಟಬಲ್.
ಇವರಿಬ್ರು ಕಂಫರ್ಟೇಬಲ್.
ಅದೇ
ಹಂಗಲ್ಲ ಸರ್,
ಏನು ಸರ್ ಇದು ಈ ಥರ ರಾಂಗ್ ಸ್ಟೇಟ್ಮೆಂಟ್?
ನೋಡಿ ಸರ್. ಹ್ಞೂ.
ನಿಮ್ಮ ಅಪ್ಪ ಅಮ್ಮನ ಕರೆಸಿ, ನಾನು ಮಾತಾಡ್ತೀನಿ, ಅವ್ರನ್ನ ಕೇಳೋಣ.
ಹಾಗಲ್ಲ, ಅಂದರೆ ಜಾಸ್ತಿ ಕಾಂಬಿನೇಷನ್ಸ್ ಇತ್ತಲ್ಲ ಸರ್
ಹಾಂ.
ಓಕೆ, ಹಾಂ, ಹ್ಞೂ, ಹಾಂ,
ಜೊತೆಗೆ. ಆ್ಯಕ್ಚುಲಿ ಇವ್ರ ಜೊತೆನೇ ಜಾಸ್ತಿ ಇದ್ದಿದ್ದು. ನನಗೆ ಇವಾಗ ಸೀರಿಯಲ್ ಮಾಡುವಾಗಲೂ ಅಷ್ಟೇ ಒಂದು ವರ್ಕ್ಶಾಪ್ ಅಂತ ಒಂದು ಮಾಡ್ತಾರೆ, ಇಲ್ಲಾಂದರೆ ಏನು ಸಿನಿಮಾ ಇದು ಅವ್ರಿಗೆ ಕೇಳಿ ಸಿಕ್ಕಾಪಟ್ಟೆ ಬೇಗ ನನಗೆ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಅವ್ರ ಜರ್ನಿ ಜಾಸ್ತಿ 2 ಇಯರ್ಸಿಂದ ಅವರು is with a project. But ನನಗೆ ಬಂದಾಗ ಒಂದು ಕಾಲ್ ಬಂದು ಒಂದು 2 to 3 ಡೇಸ್ಗೆ ಮುಹೂರ್ತ ಮಾಡಿದ್ವಿ.
ಹ್ಞೂ
ಅದಾದ ತಕ್ಷಣ ಇಮಿಡಿಯೇಟ್ ಶೂಟಿಂಗ್ ಹೋದ್ವಿ. ನನಗೆ ಏನಕ್ಕೂ ಯೋಚನೆ ಮಾಡೋ ಪ್ರೊಸೆಸ್ ನೀವು ಹೇಳ್ದಾಗ ನಾನು ಸೀರಿಯಲ್ ಮಾಡುವಾಗ ರಾತ್ರಿ ಎಲ್ಲ ಇಲ್ಲಿ ಶೂಟಿಂಗ್ ಮಾಡಿ ಮಧ್ಯರಾತ್ರಿ ಬೆಂಗಳೂರಿಗೆ ಹೋಗ್ಬಿಟ್ಟು ಅಲ್ಲಿ ಶೂಟಿಂಗ್ ಮಾಡ್ತಿದ್ದೆ. ಸೊ ನನಗೇನು ಥಾಟ್ ಪ್ರೊಸೆಸ್ಸೇ ಇರಲಿಲ್ಲ.
ಹಾಂ, ಹ್ಞೂ,
ಇವಾಗ ನಾನು ಕೂತ್ಕೊಂಡು ಯೋಚನೆ ಮಾಡಿದ್ರೆ ಈ ಸಿನಿಮಾ ನನಗೆ ಸಿಕ್ಕಿರೋದು I am very blessed ಅಂತ ಅನಿಸುತ್ತೆ.
ಓಕೆ,
I feel very good. ಅಂದರೆ ಒಂದು ಹೀರೋಯಿನ್ಗೆ ತುಂಬ ಪ್ರಾಮುಖ್ಯತೆ ಇರೋ ಪಾತ್ರ ಸಿಗೋದು ಸಿಕ್ಕಾಪಟ್ಟೆ ಕಷ್ಟ.
ಹ್ಞೂ
ಅದೇ ಮೊದಲೇ ಸಿನಿಮಾದಲ್ಲಿ ಅದು ನನಗೆ ಸಿಕ್ಕಿರೋದು I am very.
ಹ್ಞೂ.